Hi friends, hi everyone, welcome to my channel. ನಾನಿವತ್ತೇನು ತೊಗೊಬಂದಿದ್ದೀನಿ ಅಂತ ನಿಮಗೆಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ ನನ್ನ ಟೈಟಲ್ ನೋಡಿಬಿಟ್ಟು. ಬನ್ನಿ ಅದು ಯಾವ ರೀತಿ ಮಾಡೋಣ ಅಂತ ನೋಡ್ತಾ ಇರ್ಬೋದು. ಈ ಚಟ್ನಿನ 2 ನಿಮಿಷದಲ್ಲಿ ಪ್ರಿಪೇರ್ ಮಾಡ್ಬೋದು. ನಾವು ಇದನ್ನು ಪಟಾಫಟ್ ಅಂತ ಮುದ್ದೆಗಾಗಲಿ ಇಡ್ಲಿಗಾಗಲಿ ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ಬನ್ನಿ ನೋಡೋಣ ಯಾವುದೆಲ್ಲ ಸಾಮಗ್ರಿ ಅಂತ. ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಕಾಯಿ, ತೆಂಗಿನಕಾಯಿ, ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಇಷ್ಟು ಸಾಮಗ್ರಿಗಳು ಹಾಕಿ ನಾನಿವತ್ತು shenga chatney ಮಾಡ್ತಿದ್ದೀನಿ. ಇದು ದೋಸೆಗೆ, ಇಡ್ಲಿಗೆ, ಎಲ್ಲ ಮುದ್ದೆಗೆ, ಅನ್ನಕ್ಕೆ, ಎಲ್ಲ ಥರ ಇದಕ್ಕೂ ಯೂಸ್ ಮಾಡ್ಬೋದು. ನಾನು ಹಸಿರು ಮೆಣಸಿನ್ಕಾಯಿನ ಬಾಣಲೆಗೆ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಫ್ರೈ ಆಗ್ತಿದೆ ಅಂತ. ಇಲ್ಲ ಅಂದರೆ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಚಟ್ನಿ ಸ್ವಲ್ಪ ಘಾಟು ಬರುತ್ತೆ. ಫ್ರೈ ಮಾಡಿಕೊಂಡ್ರೆ ಘಾಟು ಬರಲ್ಲ, ನೀಟಾಗಿ ಚೆನ್ನಾಗಿ ಇದಾಗುತ್ತೆ. ಫ್ರೈ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಕಪ್ಪಾಗೋ ರೀತಿ, ಅದು ಫುಲ್ಲು ಸಿಂಕ್ ಆಗಬೇಕು ಆ ರೀತಿ ಅದರಲ್ಲೇ ಹಾಕ್ಬಿಟ್ಟು ಕಡಲೆ ಬೀಜ ಕೂಡ ನಾನು ಹಾಕ್ಕೋತಿದ್ದೀನಿ. ಈ ಚಟ್ನಿ ಮಾತ್ರ ಎಲ್ಲ ಇದಕ್ಕೂ ಕಾಂಬಿನೇಷನ್ಗೂ ಸೂಪರ್ ಚಟ್ನಿ ಮಾತ್ರ. ಇದಂದರೆ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಅಂದರೆ ಫೇವ್ರೇಟ್. ಅಷ್ಟು ಇಷ್ಟಪಟ್ಟು ನಮ್ಮ ಮನೇಲಿ ಈ ಚಟ್ನಿನ ತಿಂತಾರೆ. ಚಟ್ನಿ ಮಾಡಿದ್ರೆ ಏನೂ ಕೇಳಲ್ಲ, ಚಟ್ನಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಮುದ್ದೆಗಾಗಲಿ, ಅನ್ನಕ್ಕಾಗಲಿ, ದೋಸೆಗೆ, ಇಡ್ಲಿಗೆ, ಅಥವಾ ಬೇರೆ ಏನು ಚಪಾತಿಗೆ, ಕಡುಬು, ನೀವು ಎನಿ ಒನ್ ಇದಕ್ಕೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು. ನೋಡಿ ಯಾವ ಥರ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ಯಾವಷ್ಟು ಫ್ರೈ ಆಗಿದೆ. ಈ ಥರ ತೆಗೆದು ನೋಡಿಬಿಟ್ರೆ ಸಿಪ್ಪೆ ಬಿಡ್ತಿದ್ರೆ ಅದು ಫ್ರೈ ಆಗಿದೆ ಅಂತ. ನಾನಿವಾಗ ಮಿಕ್ಸಿಗೆ ಹಾಕ್ಕೋತಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ತೆಗೆದು ಹಾಕ್ಕೋತಿದ್ದೀನಿ. ಇದನ್ನು ಶೇಂಗಾ ಬೀಜನ ನಾನು ನೋಡಿ ಈ ಥರ ಸಿಪ್ಪೆ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೋತಿದ್ದೀನಿ. ಈಗ ಕೊತ್ತಂಬರಿ, ಕಾಯಿ, ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಫ್ಲೇವರಿಗೋಸ್ಕರ ಅಷ್ಟೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಳ್ಳಿ. ಹುಣಸೆಹಣ್ಣು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ, ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ, ಇದನ್ನು ರುಬ್ಕೊಬಂದಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಕ್ಲೋಸಬಲ್ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಹೇಗೆ ಬಂದಿದೆ ಅಂತ. ಇದನ್ನು ಒಗ್ಗರಣೆ ಕೂಡ ಮಾಡ್ಬೋದು. ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ಒಗ್ಗರಣೆ ಮಾಡಿದ್ರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಒಗ್ಗರಣೆ ಕೊಡ್ತಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ ಇದನ್ನು. shenga chatney ಮಾತ್ರ ಸೂಪರ್ ಮಾತ್ರ, ಎಲ್ಲ ಇದಕ್ಕೂ ತುಂಬ ಇಷ್ಟ. ನಾನಿವತ್ತು ಇಡ್ಲಿಗೆ ಮಾಡಿದ್ದೀನಿ ಚಟ್ನಿನ. ನಮ್ಮನೇಲಿ ಸ್ವಲ್ಪ ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಗಟ್ಟಿ ಮಾಡಿದ್ದೀನಿ. ನೀವುಗಳು ಇಷ್ಟವಾದರೆ ತೆಳ್ಳಗೂ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Bye friends.